ಯವ್ವ, ನನ್ನ ಮಗಳು ಎಷ್ಟು ಚಂದ ಕಾಣಕತ್ತಾಳ. ಎಷ್ಟೇ ಡೆಕೋರೇಷನ್ ಮಾಡ್ರಿ ನೋಡಿ ಇವರೆಲ್ಲ. ಹ್ಞೂ ಕಮಲಕ್ಕ, ಇಷ್ಟೋತನ ನೋಡಿ ಇಬ್ರು ಸೇರಿ ಆ, ಎಲ್ಲ ರೆಡಿ ಮಾಡಿ, ಅಕ್ಕಿನೂ ರೆಡಿ ಮಾಡಿ ತಾವು ರೆಡಿಯಾಗಿ ಬಂದಾರ ನೋಡು. ಇಂಥದಕ್ಕಂದ್ರ ಮುಂದಿರ್ತಾರೆ ಇಬ್ರು. ಆದ್ರ ಬೇಸ್ ಮಾಡ್ಯಾರ ನೋಡ, ಎಷ್ಟು ಚಂದ ಕಾಣಕತ್ತಾಳ ಸರಸ್ವತಿ ಅಂತ. ಮಸ್ತಾಗಿತ್ತು ನೋಡ. ಇದೆಲ್ಲ ಎಷ್ಟು ಚಂದ ರೆಡಿ ಮಾಡ್ಯಾರ ನೋಡಿ ಇವರೆಲ್ಲ. ಯವ್ವ, ಅದಕ್ಕೇನು ಸ್ವಲ್ಪ ರೊಕ್ಕ ಬಿಡ್ದಾರನ? ಎಷ್ಟು ರೊಕ್ಕ ಕೊಟ್ಟು ತಂದಾರ. ಹ್ಞೂ ಯವ್ವ, ಒತ್ತಾಗೈತಿ ಈಗ. ಮತ್ತೆ ಗಂಡಿನ ಕಡೆಯವ್ರದ್ದು ಗಾಡಿ ಬಂತಂದ್ರ ಹೋಗ್ಬೇಕಾಗತ್ತಾ. ಯವ್ವ, ಬಡ ಬಡ ಅರಿಶಿನ ಹಚ್ಚಿ ಆ, ಹಚ್ಚ್ರಿ ಬಡ ಬಡ. ಹ್ಮ್, ಗಂಗಾ, ನೀನು ಶುರು ಮಾಡಿಬಿಡು. ಯವ್ವ, ನೀವ ಯಾರನ್ನ ಮಾಡ್ಬೇಕಿಲ್ಲ, ನಾನು ಮಾಡ್ಲಾ ಫಸ್ಟಿಗೆ? ಯಾರಾದ್ರೆ ಏನು ತಗ, ಮಾಡಿ ಮಾಡಿ, ನೀನ ಮಾಡು. ಆಯ್ತಾ ಕಮಲಕ್ಕ? ಸಾಕು ಸಾಕು ಗಂಗಾ ಚಿಕ್ಕಮ್ಮ, ಅಷ್ಟ ಹಚ್ಚ್ರಿ. ಆ ಫೋಟೋ ಎಲ್ಲ ತೆಗಿಬೇಕು ನಾವು ಅದಕ್ಕೆ. ಏ ಮನ್ಗಡಿಗಳಿದ್ದಂಗದ್ರಲ್ಲ, ಫೋಟೋ ಗೀಟ ಅಂತೇಳಿ ಎಲ್ಲ ತಕೊಂಡ್ ಕುಂದ್ರಷ್ಟು ಟೈಮ್ ಇಲ್ಲ ಈಗ. ಈಗ ಗಂಡಿನ ಮನೆಯವ್ರದ್ದು ಗಾಡಿ ಬಂತಂದ್ರ ಆಕಿ ನಿನ ಆಗ ಈ ನೀರು ಹಾಕಿ, ಅರಿಶಿನ ಹಚ್ಚಿ ನೀರು ಹಾಕಿ ರೆಡಿ ಮಾಡ್ಬೇಕಲ್ಲ. ಆ ಯವ್ವ, ಸುಮ್ಮನೆ ಇರಬಿ ನೀನು, ಏನು ಭಾಳ ತಾಗಲ್ಲ ಅಷ್ಟ, ನಾವು ವಿಡಿಯೋ ಮಾಡಿಬಿಡ್ತೀವಿ. ಒಂದು ಕೆಲಸ ಮಾಡೋಣ, ಫಸ್ಟ್ ಎಲ್ಲರೂ ಈಗ ಎಷ್ಟು ಹಚ್ಚಳಕಂಗ ಅಷ್ಟು ಹಚ್ಬಿಡೋಣ ಕಪಾಳಕ್ಕ. ಮೈ ತೊಳೆಗೆ ಹತ್ತಿ ಮೈಯೆಲ್ಲ ಹಚ್ಚಿ ಸ್ನಾನ ಮಾಡಿಸಿದ್ರೆ ಆತು. ಮತ್ತೆ ಇಲ್ಲಾಂದ್ರ ಅವು ಆ ಒಬ್ಬೊಬ್ರು ಹಚ್ಚಿದ್ಮ್ಯಾಗ ಅವ್ರು ವಿಡಿಯೋ ಮಾಡ್ಕೊಂತ ಕುಂದಿರ್ತಾರ, ಟೈಮ್ ಆಕತಿ ಕಮಲಕ್ಕ, ಬೇಡ. ಹ್ಞೂ, ಹಂಗೆ ಮಾಡ್ರಿ, ಇಲ್ಲಾಂದ್ರ ನಂದಾಯ್ತು ನೋಡ್ರಿ. ಬಾ ಗೊರಕ್, ನೀನು ಹಚ್ಬಿಡು. ಹ್ಞೂ ಹ್ಞೂ ಬೇಸ್ ಹಚ್ಚು. ಅಲ್ಲಲ್ಲೇ ಗೌರಿ, ಬರೀ ಮಂದಿಯರ ಮಕ್ಳಿಗೆ ಮದುವೆ ಮಾಡೋದಾತಲ್ಲ, ನಿನ್ನ ಮಗಳಿಗೆ ಯಾವಾಗ ಮಾಡ್ತಿ? ಅಯ್ಯಯ್ಯ, ಯಾಕೆ ಹಿಂಗೆ ನನ್ನ ಮಗಳನ್ನ ಹೊತ್ಕೊಂಡ್ ಕುಂತೇನು ನೀನು ನಿಂಗವಕ್ಕ? ಅಲ್ಲೇ ವಯಸ್ಸೇ ಬಂದಾಳ, ಅದಕ್ಕೆ ಅನ್ಯವ. ಅಲ್ಲ, ಅದೇನು ಕಮ್ಮನ್ ಬಟ್ಟೆ ಕೆಂದಾಳ, ಹೊಟ್ಟೆ ಎಲ್ಲ ಕಾಣಿಸ್ಕೊಂತ. ಅಯ್ಯ, ನಿಂದು ಭಾಳ ತಿಂಡಿನೂ ಆಯ್ತು ಬಿಡು. ಅಯ್ಯ, ಏನು ಆಕೇನು ಪೂರ ಎಲ್ಲ ಬಟ್ಟೆ ಬಿಚ್ಚೆ ನಿಂತಾಳೇನು? ಏನು ಸ್ವಲ್ಪ ಕಾಣ್ತೈತೆ ಅಟ್ಟ. ವಯಸ್ಸಿನ ಹುಡುಗಿಯರು, ಈಗಿನ ಹುಡುಗಿಯರು ಹಾಕ್ಯಂತಾರ. ಅಯ್ಯಯ್ಯ, ನಿನ್ನಂತಾರು ಇರೋದ್ರಿಂದ ನೋಡು, ಅಲ್ಲಿ ಅರ್ಧಂಬರ್ಧ ಬಟ್ಟೆ ಕೆಂತಾರಲ್ಲ, ಅವ್ರಿಗೆ ಹೋಗಿ ಹೇಳು. ನನ್ನ ಮಗಳೇ ನಂಗೆ ಕೇಳಲ್ಲ, ನನಗೆ ಗೊತ್ತೈತಿ. ಅಯ್ಯ, ಆಯ್ತು ಬಿಡವ, ಏನ ಹೇಳಿದ್ರ ನಿಮಗೆ ಚಟ್ನಿ ಅಂತತಿ. ಬಿಡು ಬಿಡು, ಹೇಳ್ರಿ. ಹ್ಞೂ, ಅದೇ ನಾನು ಹೇಳಿದ್ದು ಬಿಡು ಅಂತ. ನಾನು ಯಾಕೆ ಹಿಡ್ಕೊಳಕ್ ಹೋಗ್ಲಿ ನಿಂದು? ಅಯ್ಯವ್ವ, ನೋಡ ಕಮಲಕ್ಕ ಹೆಂಗ್ ಮಾತಾಡ್ತೈತಿ. ಏ ಸಾಕು ಬಾಲೇ, ಬಡ ಬಡ ಬಾ. ಏನನ್ ಜಮೀಲ, ನೀ ಬಂದ್ಬಿಟ್ಟೆನಾ? ಬರಲ್ಲ ಅಂತ ಮಾಡಿದ್ನಿ ಬಿಡು. ಅಯ್ಯೋ, ಕಮಲಂದ ಹಾಕಂದು ಕರೆದ ಮೇಲೆ ಬರ್ದೇ ಇರ್ತೀನಾ? ಇವ ನನ್ನ ಮಗಳು ಎಷ್ಟು ಚಂದ ಕಾಣಕತ್ತೈತಿ. ಮದುವೆ ಕಳಿನೇ ಬಂದತ್ತೆ ಆಗಲೇ. ಹ್ಞೂ ಕಮಲಕ್ಕ, ಆತಾತು, ಶುರು ಮಾಡಬೇಡ ಮತ್ತೆ. ಏ ಇಲ್ಲವ, ನನ್ನ ಮಗಳು ಚಂದ ಕಾಣಕತ್ತೈತಿ. ಹ್ಞೂ, ಸರಸ್ವತಿಗೆ ಆಗ್ಲೇ ಮದುವೆ ಕಳಿ ಬಂದೈತಿ. ಮತ್ತೆ ಇನ್ನೇನು ಅಂತಲ್ಲ, ನಾಳೆಗೆ ತಾಳಿ. ಹ್ಞೂ, ಎಲ್ಲರೂ ಆದ್ರಲ್ಲ, ಈಗ ನೀವೇನು ಫೋಟೋ ತಕ್ಕಂತ್ರಿ, ಏನು ಮಾಡ್ತೀನಿ ಎಲ್ಲ ಮಾಡಿಬಿಡ್ರವ. ನಾವು ಬಡ ಬಡ ಆಕಿಗಿನ ಮೈ ತೊಳಿಸಿ ಸುರಿಗೆ ನೀರು ಹಾಕಿ ರೆಡಿ ಮಾಡ್ಬೇಕು ನೀವಿನ. ಹಂಗ ಹುಡುಗರ ನೀವು ರೆಡಿ ಆಗ್ಬಿಡ್ರಿ. ಅವೇನೇನು ಇಟ್ಕೊಂಡ್ರಿಲ್ಲ ಬ್ಯಾಗ್ನಾಗ, ಮತ್ತೆ ನೀವು ಹಿಂದೆ ಹೋಗ್ಬೇಕಲ್ಲ ಏನ? ಹ್ಞೂ ಯವ, ಎಲ್ಲ ಇಟ್ಕೊಂಡೈತ, ನೀನೇನು ಚಿಂತೆ ಮಾಡ್ಬೇಡ. ಅಲ್ಲ ಕಮಲಕ್ಕ, ಮದುಮಗಳಿಗೆ ಹಚ್ಚಿದ್ವಿ, ನಾವು ಹಚ್ಚಿಕೊಳ್ಳಿಲ್ಲಲ್ಲ. ಏ ಸುಮ್ಮನಿರ್ಲೇ ಬಿಟ್ಟು ನಾವು ಬೇಡ ಯವ, ಯಾವಾಗ ಮೊದ್ಲ ಒತ್ತಾಗೈತಿ ಬಿಡ. ಏ ಹಂಗೆಲ್ಲ ಆಗಂಗಿಲ್ಲ. ಹಾಂ ಅದು ಹೆಂಗಾಗುತ್ತ ಇರು. ಇವ ಇವ ಸಾಕಲೆ ಆತು ಎಲ್ಲಾರು ಆಡಿದ್ದು. ಬಡ ಬಡ ಬಿಸಿ ಬಡ ಬಡ ನೀರು ಹಾಕೊಂಬರ್ರಿ. ಇನ್ನು ಅವು ಏನು ನಂಗೆ ಗಣಿ ಕಡೆಯವ್ರು ಬಂದ್ರೆ ಇನ್ನೂ ರೆಡಿ ಮಾಡ್ಬೇಕಾ ಹುಡುಗಿನ. ಆತಪ್ಪ ಕಮಲಕ್ಕ, ಕರ್ಕೊಂಡೊಂಬ. ಯವ್ವ ಓಹೋ ಬರ್ತೀನಿ ಬೈ. ಓಯ್ ಬಾ ಯವ್ವ ಮಗಳ, ಓಯ್ ಬಾ. ಅಳ್ಬೇಡ ಕಮಲಕ್ಕ, ನೀನತ್ರ ಹುಡುಗಿ ಇನ್ನೂ ಅಳ್ತತಿ, ಹೊಂಟತಿ ಹುಡುಗಿ, ಅಳಿಸಿ ಕಳಿಸ್ಬೇಡ. ಯವ್ವ ಇದೇನು ಹೆಣ್ಮಕ್ಳಿಗೆ, ನಮ್ಮ ಹೆಣ್ಮಕ್ಳಿಗೆ ಇದೊಂದು ಕಷ್ಟ ನೋಡು. ಅಲ್ಲ, ಹುಟ್ಟಿ ಬೆಳೆದ ಮನಿನ ಬಿಟ್ಟು ಬೇರೆ ಮನೆಗೆ ಹೋಗಿ ಇರ್ಬೇಕು. ಆದರೆ ಹೆಣ್ಣಾಗಿ ಹುಟ್ಟಬಾರ್ದವ ಯವ್ವ, ಹೆಣ್ಣಾಗಿ ಹುಟ್ಟಬಾರ್ದು. ಅಕ್ಕ ನಿನ್ ಬಿಟ್ಟು ಹೆಂಗೆ ಇರಲಿ? ದಿನ ನಾವು ಜಗಳ ಆಡ್ತಿದ್ವಿ, ಇವಾಗ ಹೆಂಗಿರ್ಲಿ ಅಕ್ಕ? ಹೋಗಿ ಬರ್ತೀನಿ ಲಕ್ಷ್ಮಿ, ಅವಾಗ ಭಾಳ ತ್ರಾಸ ಕೊಟ್ಬಿಡ ಅಪ್ಪ, ಅವ ಚಂದ ನೋಡ್ಕ. ಇದೆಷ್ಟು ಕಷ್ಟ ಅಲ್ಲ ಹೆಣ್ಮಕ್ಳಿಗೆ. ಪ್ರತಿಯೊಂದು ಹೆಣ್ಮಕ್ಳು ಹುಟ್ಟಿದಾಗ ಏನೇನೋ ಕನ್ಸಿಟ್ಕೊಂಡಿರ್ತಾರೆ. ಆದ್ರೆ ಮದುವೆ ಅಂತ ಒಂದು ಬಂದಾಗ ಮದುವೆ ಮಾಡ್ಕೊಂಡು ತವ್ರ ಮನೆ ಬಿಟ್ಟು ಹೋಗ್ಬೇಕಂದ್ರೆ ಎಂಥ ಕಷ್ಟ ಅಲ್ಲ. ಎತ್ತು ತಂದೆ ತಾಯಿ ಅಕ್ಕ ತಂಗಿರ್ನೆಲ್ಲ ಬಿಟ್ಟು ಹೋಗ್ಬೇಕಂದ್ರೆ ಎಷ್ಟು ತ್ರಾಸ ಆಕತಿ. ಹೌದವ್ವ ಯವ್ವ, ಇದು ಹೆಣ್ಮಕ್ಳಿಗೆ ಅಂಟಿದ ಶಾಪನೋ ವರನೋ ದೇವರಿಗೆ ಗೊತ್ತು. ಆದ್ರೆ ಹೆತ್ತ ತಂದೆ ತಾಯಿನ ಬಿಟ್ಟು ಎಲ್ಲನ ದೂರ ಹೋಗ್ಬೇಕಂದ್ರನ ಎಷ್ಟು ಕಷ್ಟ ಆಗುತ್ತಾ. ಅಂಥದ್ರಾಗ ಬಿಟ್ಟು ಗಂಡದ ಮನೆಗೆ ಹೋಗ್ಬೇಕು, ಅದು ಇನ್ನೊಂದು ಮನೆಗೆ ಹೋಗಿ ಅವ್ರು ಹೆಂಗಿರ್ತಾರ ಹಂಗೆ ಹೊಂದ್ಕೊಂಡು ಜೀವನ ಮಾಡ್ಬೇಕು. ಹೆಣ್ಮಕ್ಳದು ಯಾರಿಗೂ ಬೇಡ ಕಷ್ಟ. ಯವ್ವ ಬೆಸ್ಟ್ ಟೈಮ್ ಟೈಮಿಗೆ ಊಟ ಮಾಡಿ, ಅಪ್ಪನ ಚಂದ ನೋಡ್ಕೆ, ಜಾಸ್ತಿ ಚಿಂತೆ ಮಾಡಬೇಡ ನಂದು. ಇಲ್ಲವ ಮಗಳು, ಚಿಂತೆ ಮಾಡಲ್ಲ, ನೀನು ಚಿಂತೆ ಮಾಡಬೇಡವ ಮಗಳ, ಚಿಂತೆ ಮಾಡಬೇಡ, ನೀನು ಆರಾಮಿರು, ನಕ್ಕಂತ ಹೋಗ್ಬೇಕು, ಅಳ್ಬೇಡ.
ನೋಡಿದ್ರಲ್ರಿ, ನಮ್ಮ ಕಡೆಗೆ ಹಿಂಗೆ ಅರಶಿನ ಶಾಸ್ತ್ರ ಆಗಿದ ತಕ್ಷಣ ಗಂಡಿನ ಕಡೆಯವರು ಗಾಡಿ ಕಳ್ಸಿರ್ತಾರೆ. ಅವರು ಕೂಡ ನಾವು ಹೆಣ್ಣಿನ ಹುಡುಗಿನ ಮತ್ತು ಹುಡುಗಿಯಿಂದ ಯಾರನ್ನ ಕಳಿಸ್ತೀವಿ, ಮತ್ತು ನಾಳೆ ತಾಳಿ ಆಗುತ್ತೆ. ನೋಡಿದ್ರಲ್ರಿ, ಒಂದು ಹೆಣ್ಣು ಹುಟ್ಟಿ ಬೆಳೆದು ತಂದೆ ತಾಯಿ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಸಂಬಂಧನ ಕಡ್ಕೊಂಡು ಬ್ಯಾರೆ ಒಂದು ಮನೆಗೆ ಹೋಗಿ ಅವ್ರು ಹೆಂಗೆಂಗಿರ್ತಾರ ಅವರಿಗೆ ಹೊಂದ್ಕೊಂಡು ಜೀವನ ಮಾಡ್ಬೇಕು. ಎಷ್ಟು ಕಷ್ಟ ಅಲ್ರಿ. ಹೆಣ್ಣಿಗೆ ಮದುವೆ ಅನ್ನೋದು ಒಂದು ದೊಡ್ಡ ತಿರುವು, ಆಕೆ ಜೀವನದಾಗ ಒಂದು ಖುಷಿಯಾದಂಥ ಕ್ಷಣಗಳು. ಆದ್ರೆ ಈ ತವ್ರ ಮನೆನ ಬಿಟ್ಟು ಹೋಗೋಂಥದ್ದು ಇರುತ್ತಲ್ರಿ, ಎಷ್ಟು ಕಷ್ಟ ಎಷ್ಟು ದುಃಖ ಬರುತ್ತಲ್ರಿ ಹೆಣ್ಮಕ್ಳಿಗೆ. ಅದು ಇದು ಎಲ್ಲ ನಮ್ಮ ಸಂಪ್ರದಾಯ ರೀ. ಆದ್ರೆ ತವ್ರ ಮನೆನ ಬಿಟ್ಟು ಹೋಗುವಾಗ ಆ ಒಂದು ಹೆಣ್ಣು ಮಗಳಿಗೆ ಎಷ್ಟು ದುಃಖ ಆಗುತ್ತಾ, ಅದು ಎಲ್ಲ ಯಾವ ಯಾವ ಮದುವೆ ಆಗಿರ್ತಾರಲ್ಲ ಹೆಣ್ಮಕ್ಳು ಅವರಿಗೆ ಮಾತ್ರ ಗೊತ್ತಿರುತ್ತೆ ರೀ ಎಷ್ಟು ಕಷ್ಟ ಆಗುತ್ತಂತೇಳಿ. ನೋಡ್ತಾ ಇರ್ರಿ, ಹಿಂಗೆ ಸಪೋರ್ಟ್ ಮಾಡ್ತೀರ್ರಿ. ನಾಳೆ ಮದುವೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಹೋಗಿ ಬರ್ತೀನಿ ಅವ್ವ, ಹೋಗಿ ಬರ್ತೀನಿ ದೊಡ್ಡಮ್ಮ, ಹೋಗಿ ಬರ್ತೀನಿ ಚಿಕ್ಕಮ್ಮ, ಹೋಗಿ ಬರ್ತೀನಿ ಲಕ್ಷ್ಮಿ, ಸ್ವಾತಿ, ಗಂಗಕ್ಕ, ಜಮೀಲಕ್ಕ, ನಿಂಗ ಚಿಕ್ಕಮ್ಮ, ಹೋಗಿ ಬರ್ತೀನಿ. ಅವ್ವ ಅಪ್ಪ ಎಲ್ಲದನ? ನಿಮ್ಮಪ್ಪ ಬ್ಯಾಸರ ಮಾಡ್ಕೊಂಡು ಹೊರಗೆ ನಿಂತಾರವ, ಹೊರಗೆ ನಿಂತಾರ. ಗೌಡ್ರಿಗೆ ಮಗಳಂದ್ರೆ ಭಾಳ ಪ್ರೀತಿ ಇತ್ತು. ಮಗಳು ಮದುವೆಯಾಗಿ ಹೊಂಟಾಳಂತೇಳಿ ಎಷ್ಟು ನೊಂದ್ಕೆಂದಾರ. ಏನು ಮಾಡೋಕ್ಕಾಗಲ್ಲ, ತಂದೆ ತಾಯಿ ಹೆಣ್ಣು ನಡೆದ ಮ್ಯಾಗ ಮಕ್ಕಳನ್ನ ಹಿಂಗೆ ಬೇರೆ ಮನೆಗೆ ಕಳಿಸ್ಲೇಬೇಕು. ಅದಲ್ಲ ನಮ್ಮ ಜೀವನ. ಓಯ್ ಬಾ ಮಗಳ, ಗಂಡನ ಮನೆಗೆ ಬೇಸಿರವ, ನೀನು ಬೇಸಿರ್ತಿ ಬಿಡು, ಒಂದಲ್ಲ ನಂಗೆ ಹಂಚ್ಕೊಂಡೇ ಇರ್ತಿ, ಹಂಗ ಬೆಳೆಸಾಳ ಕಮಲಕ್ಕ. ಓಯ್ ಬಾ ಮಗಳ, ಆರಾಮಿರು. ಹ್ಞೂ ನೀವು ಆತಾತು ಬರ್ರಿ, ಅಲ್ಲಿ ಗಾಡಿ ಬಂದು ಗಂಡು ಮಕ್ಕಳು ಅವಸರ ಮಾಡಕತ್ತಾರ. ಇರ್ಲಿ ಬಾಯವ್ವ, ಬಾ, ಹೋಯ್ ಬಾ ಬಾ ಬಾ.